ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಗುಲಾಬ್ ಜಾಮೂನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಗುಲಾಬ್ ಜಾಮೂನು ಪಾಕದಲ್ಲಿ ಒಡಿಬಾರ್ದು, ಹಾಗೆ ಪಾಕನೂ ಸಹ ಪರ್ಫೆಕ್ಟಾಗಿ ಬರಬೇಕು. ಅದು ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಪ್ಯಾಕೆಟಷ್ಟು ಗುಲಾಬ್ ಜಾಮೂನ್ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಹಿಟ್ಟು ಎಷ್ಟು ಮೃದುವಾಗಿದೆ ಅಂತೇಳಿ. ಈ ಜಾಮೂನ್ ಹಿಟ್ಟನ್ನ ನಾವು ನೀರಿಗಿಂತನೂ ಹಾಲಲ್ಲಿ ಕಲಸಿದ್ರೇ ಚೆನ್ನಾಗೆ. ಯಾಕಂದರೆ ಹಾಲಲ್ಲಿ ನಾವು ಜಾಮೂನ್ ಹಿಟ್ಟನ್ನ ಕಲಿಸ್ಕೊಳೋದ್ರಿಂದ ಜಾಮೂನು ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ತುಂಬ ರುಚಿ ಕೊಡುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಹಾಲು ಒಂದೇ ಸಲ ಹಾಕ್ಕೊಳ್ಬಾರ್ದು. ನೋಡಿ, ಈ ರೀತಿ ಹಾಲು ಹಾಕ್ಕೊಂಡು ನಾನು ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗಿ ಬಂದಿದೆ ಅಲ್ವಾ? ನೋಡಿ, ಈ ರೀತಿಯಾಗಿ ಹಿಟ್ಟು ಕಲಿಸ್ಕೋಬೇಕು. ಈ ಹಿಟ್ಟು ಕಲಸಿರೋ ಅಂಥ ಹಿಟ್ಟನ್ನ ಒಂದು 10 ನಿಮಿಷ ನಾವು ಹಾಗೆ ಮುಚ್ಚಿ ಇಡಬೇಕು, ಯಾಕಂದರೆ ಆ ಹಿಟ್ಟು ನೆನಿಬೇಕು, ಅದಕ್ಕೋಸ್ಕರ. ಈಗ ನಾವು ಪಾಕಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಟೀ ಕುಡಿಯೋ ಗ್ಲಾಸಲ್ಲಿ 2 ಗ್ಲಾಸಷ್ಟು ಸಕ್ಕರೆ ತೊಗೊಳ್ತಾ ಇದ್ದೀನಿ. ನೋಡಿ, ಅಳತೆ ಮಾಡ್ಕೊಂಡು ಹಾಕ್ಕೊಳ್ಬೇಕು. 2 ಗ್ಲಾಸ್ ಸಕ್ಕರೆಗೆ ನಾನು 1 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಸಕ್ಕರೆನ ನೀರಲ್ಲಿ ಹಾಕ್ಬಿಟ್ಟು ನಾನು ಪಾಕ ಮಾಡೋಕೆ ಇಟ್ಟಿದ್ದೀನಿ. ನೋಡಿ, ಅದು ಚೆನ್ನಾಗಿ ಕುದಿಬೇಕು ಪಾಕ. ನೋಡಿ, ನೀರೂ ಅಷ್ಟೇ, 2 ಲೋಟ ಸಕ್ಕರೆಗೆ 1 ಲೋಟ ನೀರು ಹಾಕಬೇಕು. ಈಗ ಏಲಕ್ಕಿನ ನಾನು ಕುಟ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ನಾವು ರೆಡಿಮೇಡ್ ಹಾಕಬಾರ್ದು, ನಾವು ಮನೆಯಲ್ಲೇ ಏಲಕ್ಕಿನ ಪುಡಿ ಮಾಡಿ ಹಾಕೋದ್ರಿಂದ ಅದು ತುಂಬ ರುಚಿ ಕೊಡುತ್ತೆ. ಪೌಡ್ರಲ್ಲಿ ಅಷ್ಟು ರುಚಿ ಇರೋದಿಲ್ಲ. ಅದಕ್ಕೋಸ್ಕರ ನೋಡಿ, ನಾನು ಏಲಕ್ಕಿನೆಲ್ಲ ನೀಟಾಗಿ ಬಿಡಿಸ್ಕೊಂಡ್ಬಿಟ್ಟು ಕುಟ್ಕೊಳ್ತಾ ಇದ್ದೀನಿ. ಇಲ್ಲಿ ಏಲಕ್ಕಿನೆಲ್ಲ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಏಲಕ್ಕಿ ಪುಡಿನ ನಾನು ಡೈರೆಕ್ಟಾಗಿ ಪಾಕಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಪಾಕಕ್ಕೆ ಹಾಕಬೇಕು, ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಪಾಕ ರೆಡಿ ಆಗ್ತಾ ಇದೆ, ಚೆನ್ನಾಗಿ ಕುದೀಲಿ. ನೋಡಿ, ಈಗ ಪಾಕ ರೆಡಿ ಆಗ್ತಾ ಇದೆ. ಅಷ್ಟರಲ್ಲಿ ನಾವು ನೆಂದಿರೋ ಅಂತಹ ಹಿಟ್ಟನ್ನ ಉಂಡೆ ಕಟ್ಕೊಳ್ಳೋಣ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ. ನಾವು ಉಂಡೆ ಕಟ್ಟುವಾಗ ಎಲ್ಲಿ ಒಡಿಬಾರ್ದು, ಅದು ನೀಟಾಗಿ ದುಂಡುಗೆ ಉಂಡೆ ಕಟ್ಕೊಳ್ಬೇಕು. ಎಲ್ಲ ಉಂಡೆನೂ ಸಹ ಒಂದೇ ಸೈಜಲ್ಲೇ ಇರಬೇಕು. ಆ ರೀತಿಯಾಗಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಮತ್ತು ಹಿಟ್ಟು ರೌಂಡ್ ಮಾಡ್ಕೊಳ್ಳೋದಕ್ಕೆ ನೀವು ತುಪ್ಪನಾದರೂ ಬಳಸ್ಕೋಬೋದು ಅಥವಾ ಎಣ್ಣೆನಾದರೂ ಬಳಸ್ಕೋಬೋದು. ತುಪ್ಪ ಹಾಕಿದರೆ ಇನ್ನೂ ಟೇಸ್ಟ್ ಇರುತ್ತೆ. ನೋಡಿ, ಕೈಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಅಥವಾ ತುಪ್ಪ ಹಚ್ಕೊಂಡು ಈ ಥರ ದುಂಡುಗೆ ಕಲಿಸ್ಕೊಳ್ಬೇಕು ಉಂಡೆನ. ನೋಡಿ, ಉಂಡೆನ ಯಾವಾಗಲೂ ಒಂದೊಂದೇ ಮಾಡ್ಕೊಂಡು ಎಣ್ಣೆಗೆ ಬಿಡಬಾರ್ದು. ಎಲ್ಲ ಒಟ್ಟಿಗೆ ಉಂಡೆ ಮಾಡಿಟ್ಬಿಟ್ಟು ಆಮೇಲೆ ನಾವು ಎಣ್ಣೆಲಿ ಕರಿಬೇಕು. ನೋಡಿ, ಈಗ ಉಂಡೆ ಎಲ್ಲ ಮಾಡ್ಕೊಂಡಿದ್ದಾಗಿದೆ. ನಾನು ಈಗ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾದ ನಂತರ ಈಗ ಜಾಮೂನೆಲ್ಲ ಬಿಡ್ತಾಯಿದ್ದೀನಿ. ನೋಡಿ, ಎಲ್ಲ ಒಂದೇ ಸಲ ಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಲರು.
ನೋಡಿ, ಈ ರೀತಿಯಾಗಿ ಕಂದು ಬಣ್ಣಕ್ಕೆ ಬರಬೇಕು ಕಲ್ಲರು. ಈ ರೀತಿ ಬಂದರೆ ಜಾಮೂನು ಪರ್ಫೆಕ್ಟಾಗಿ ಉಂಡೆ ಎಣ್ಣೆಯಲ್ಲಿ ಕರೆದಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಎಲ್ಲೂ ಒಡೆದಿಲ್ಲ ಉಂಡೆಗಳು. ನೋಡಿ, ಕಾಣಿಸ್ತಾ ಇದೆ ಅಲ್ವಾ. ಈಗ ನಾವು ಎಲ್ಲ ಉಂಡೆನೂ ಸಹ ಒಟ್ಟಿಗೆ ಪಾಕಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಪಾಕ ರೆಡಿ ಆಗಿದೆ. ನೋಡಿ, ಪಾಕ ಸ್ವಲ್ಪ ತಣ್ಣಗಾಗಿದೆ. ಇದೇ ಪಾಕಕ್ಕೆ ನಾನು ಎಲ್ಲ ಜಾಮೂನು ಉಂಡೆಗಳನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಸ್ಪೂನ್ ತೊಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಅದು ಸ್ಟಾರ್ಟಿಂಗ್ ಅಷ್ಟೇ ಕಲಿಸ್ಬೇಕು, ಆಮೇಲೆ ಪಾಕನೆಲ್ಲ ಹೀರಿದ ಮೇಲೆ ಉಂಡೆ ಕಲಿಸ್ಬೇಡಿ, ಯಾಕಂದರೆ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಇದನ್ನು ಒಂದು 15 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಹಾಗೇ ಬಿಡಿ. ಜಾಮೂನು ಉಂಡೆಗಳು ಎಲ್ಲವೂ ಪಾಕ ಹೀರ್ಕೊಳ್ಳುತ್ತೆ. ಆವಾಗ ನಮಗೆ ಜಾಮೂನು ಫುಲ್ ರೆಡಿಯಾಗಿ ಬರುತ್ತೆ. ನೋಡಿ, ನಾನೀಗ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಜಾಮೂನು ಎಲ್ಲೂ ಒಡ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಪಾಕನೂ ಅಷ್ಟೇ, ಜಾಮೂನು ಅಷ್ಟೇ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.